ನಾವು ನೋಡುತ್ತಿದ್ದೇವೆ. ನಮ್ಮ ಪ್ರೀತಿಯ ಭಕ್ತರೇ, ನೀವು ಸುಮ್ಮನೆ ಏಕೆ ವ್ಯಾಕುಲರಾಗುತ್ತೀರಿ? ನಮ್ಮ ಕೃಪೆಗೆ ಯಾವುದೇ ದಿನಾಂಕದ ನಿಬಂಧನೆ ಇರುವುದಿಲ್ಲ ಎಂಬುದನ್ನು ನೀವು ಮರೆತುಬಿಡುತ್ತೀರಿ. ಸಣ್ಣಪುಟ್ಟ ದುಃಖಗಳಿಗೆ ಏಕೆ ಭಯಪಡುತ್ತೀರಿ? ನಾವು ನಿಮ್ಮನ್ನು ಇಲ್ಲಿಯವರೆಗೆ ಪೋಷಿಸಿಯೇ ಇಲ್ಲವೇನೋ ಎಂಬಂತೆ. ನಮ್ಮ ಮೌನದ ಬಗ್ಗೆ ಪ್ರತಿಬಾರಿ ಏಕೆ ಪ್ರಶ್ನಿಸುತ್ತೀರಿ? ನಮ್ಮ ಕರುಣೆಯ ಅನುಭವವೇ ನಿಮಗಿಲ್ಲವೇನೋ ಎಂಬಂತೆ. ನೀವು ಮರೆಯುತ್ತೀರಿ, ಕಾಯುವಿಕೆಯು ಒಂದು ಶ್ರೇಷ್ಠ ಭಕ್ತಿಯೇ ಹೌದು ಮತ್ತು ನಮ್ಮ ಸಂಕಲ್ಪದಿಂದಲೇ ಪ್ರತಿಕ್ಷಣವೂ ಸೃಷ್ಟಿಯಾಗಿರುತ್ತದೆ. ಜೈ ಶ್ರೀಕೃಷ್ಣ. ಪ್ರೀತಿಯ ಬಂಧುಗಳೇ, ನಾವು ನಿಮ್ಮೆಲ್ಲರಿಗೂ ಪ್ರೇರಣಾ ಪುಂಜ್ ವಾಹಿನಿಯಿಂದ ಇನ್ನು ಮುಂದೆ ಗೀತಾಜ್ಞಾನ ವಾಹಿನಿಯೆಂದು ಅಳವಡಿಸಲಾಗಿದೆ. ಗೀತಾಜ್ಞಾನ ವಾಹಿನಿಗೆ ಮತ್ತೊಮ್ಮೆ ಆದರಪೂರ್ವಕ ಸ್ವಾಗತವನ್ನು ಕೋರುತ್ತೇವೆ. ಇಲ್ಲಿ ನೀವು ಶ್ರೀಮದ್ ಭಗವದ್ಗೀತೆಯ ಅದ್ಭುತ ಶ್ರೇಣಿಯ ಉಪದೇಶಗಳನ್ನು ಕೇಳುತ್ತಿದ್ದೀರಿ. ಅದರ ಹೆಸರು ಭಗವದ್ಗೀತೆಯ ಅಮೂಲ್ಯ ಪಾಠಗಳು. ಮತ್ತು ಇಂದು ನಾವು ಶ್ರೀಮದ್ ಭಗವದ್ಗೀತೆಯ ಏಳನೇ ಅಧ್ಯಾಯದಿಂದ ಏನು ಕಲಿಯಬಹುದು ಎಂಬುದನ್ನು ತಿಳಿಯಲಿದ್ದೇವೆ, ಅತಿ ಸರಳ ಭಾಷೆ ಹಾಗೂ ಸುಲಭವಾದ ಪದಗಳಲ್ಲಿ. ಶ್ರೀಮದ್ ಭಗವದ್ಗೀತೆಯ ಆರನೇ ಅಧ್ಯಾಯದಲ್ಲಿ ನಾವು ತಿಳಿದುಕೊಂಡೆವು ನಿಜವಾದ ಯೋಗಿ ಯಾರು ಮತ್ತು ಯೋಗಿಯಾಗುವ ಪ್ರಕ್ರಿಯೆ ಹೇಗೆ ನಡೆಯುತ್ತದೆ ಎಂದು. ಈಗ ಏಳನೇ ಅಧ್ಯಾಯದಲ್ಲಿ ಭಗವಾನ್ ಶ್ರೀಕೃಷ್ಣ ಅವರು ನಮಗೆ ಈ ಸೃಷ್ಟಿಯ ಅತಿ ಘನ ರಹಸ್ಯಗಳನ್ನು ಪರಿಚಯ ಮಾಡಿಕೊಡುತ್ತಾರೆ. ನಾವು ತಿಳಿಯಲಿದ್ದೇವೆ ಭಗವಂತನು ಈ ಪ್ರಪಂಚವನ್ನು ಹೇಗೆ ನಿರ್ವಹಿಸುತ್ತಾನೆ, ಆತನಿಗೆ ಪ್ರಿಯರಾದ ಭಕ್ತರು ಯಾರು ಮತ್ತು ಸಾಮಾನ್ಯ ಮನುಷ್ಯರು ಆತನನ್ನು ಏಕೆ ಗುರುತಿಸಲು ವಿಫಲರಾಗುತ್ತಾರೆ. ಅದರ ಜೊತೆಗೆ ಪರಮಾತ್ಮನ ಪ್ರಾಪ್ತಿಯು ಹೇಗೆ ಸಾಧ್ಯ ಎಂಬುದನ್ನು ಸಹ ನಾವು ಸಂಪೂರ್ಣವಾಗಿ ಅರ್ಥಮಾಡಿಕೊಡಲಿದ್ದೇವೆ. ಆದ್ದರಿಂದ ಓ ನಮ್ಮ ಪ್ರೀತಿಯ ಮಿತ್ರರೇ, ಶ್ರೀಮದ್ ಭಗವದ್ಗೀತೆಯ ಏಳನೇ ಅಧ್ಯಾಯದ ದಿವ್ಯ ಶಿಕ್ಷಣಗಳ ಈ ಅದ್ಭುತ ಪಯಣಕ್ಕೆ ನಾವು ನಿಮ್ಮನ್ನು ಕರೆದೊಯ್ಯುತ್ತೇವೆ. ಶ್ರೀಮದ್ ಭಗವದ್ಗೀತೆ ಅಧ್ಯಾಯ ಏಳು, ಜ್ಞಾನ ವಿಜ್ಞಾನ ಯೋಗ. ಮಿತ್ರರೇ, ಇಲ್ಲಿಯವರೆಗೆ ಭಗವಾನ್ ಶ್ರೀಕೃಷ್ಣ ಅವರು ಗೀತೆಯ ಹಿಂದಿನ ಅಧ್ಯಾಯಗಳಲ್ಲಿ ಅನೇಕ ಮಹತ್ವದ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀಡಿದ್ದಾರೆ. ಪರಮಾತ್ಮನನ್ನು ತಲುಪಲು ಇರುವ ಎರಡು ಪ್ರಮುಖ ಮಾರ್ಗಗಳನ್ನು ಅವರು ನಮಗೆ ವಿವರಿಸಿದ್ದಾರೆ. ಅವುಗಳೆಂದರೆ ಜ್ಞಾನಯೋಗ ಮತ್ತು ನಿಷ್ಕಾಮ ಕರ್ಮಯೋಗ. ಅದರ ಜೊತೆಗೆ ಯಜ್ಞ ಮತ್ತು ಕರ್ಮಗಳನ್ನು ಹೇಗೆ ಮಾಡಬೇಕು, ಧ್ಯಾನದ ವಿಧಾನ ಏನು, ವರ್ಣಸಂಕರ ಎಂದರೇನು, ಅವತಾರದ ರಹಸ್ಯ ಏನು ಮತ್ತು ಪ್ರಭುವಿನ ದರ್ಶನ ಯಾವಾಗ ಮತ್ತು ಹೇಗೆ ಆಗುತ್ತದೆ ಎಂಬುದನ್ನು ಸಹ ಅವರು ಸ್ಪಷ್ಟಪಡಿಸಿದ್ದಾರೆ. ಆರನೇ ಅಧ್ಯಾಯದ ಕೊನೆಯಲ್ಲಿ ಶ್ರೀಕೃಷ್ಣ ಅವರು ಹೇಳುತ್ತಾರೆ, ಯಾವ ಯೋಗಿಯೋ ಸಮರ್ಪಣಾಭಾವದಿಂದ ನಮ್ಮಲ್ಲಿ ಸ್ಥಿರನಾಗಿದ್ದಾನೋ ಮತ್ತು ಅಂತಃಕರಣದಿಂದ ನಮ್ಮಲ್ಲಿ ನೆಲೆಗೊಂಡಿರುವನೋ ಅವನು ಅತ್ಯುತ್ತಮನು. ಆದರೆ ಪ್ರಶ್ನೆ ಹೇಳುತ್ತದೆ, ಈ ಚೆನ್ನಾಗಿ ಸ್ಥಿರವಾಗಿರುವುದು ವಾಸ್ತವವಾಗಿ ಏನು ಮತ್ತು ಅದು ಯಾವಾಗ ಸಂಭವಿಸುತ್ತದೆ? ಇದೇ ಪ್ರಶ್ನೆಗಳು ಏಳನೇ ಅಧ್ಯಾಯದ ಆರಂಭಕ್ಕೆ ಆಧಾರವಾಗುತ್ತವೆ. ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣ ಕೇವಲ ಜ್ಞಾನದ ಮಾತನ್ನು ಮಾಡುವುದಿಲ್ಲ, ಆದರೆ ವಿಜ್ಞಾನದ ಚರ್ಚೆಯನ್ನು ಸಹ ಮಾಡುತ್ತಾರೆ. ಮೋಕ್ಷದ ಪ್ರಾಪ್ತಿಯ ಮಾಧ್ಯಮದಿಂದ ಅರ್ಥವಾಗುವಂಥದ್ದು ಜ್ಞಾನ. ಆದರೆ ವಿಜ್ಞಾನವು ಏನೆಂದರೆ ಭಗವಂತನು ಹೇಗೆ ಎಲ್ಲಾ ಪ್ರಾಣಿಗಳ ಹೃದಯದಲ್ಲಿ ಒಂದೇ ಸಮಯದಲ್ಲಿ ನೆಲೆಸಿದ್ದಾನೆ ಮತ್ತು ಏಕಕಾಲದಲ್ಲಿ ಪ್ರತಿ ಜೀವದಲ್ಲಿಯೂ ಕಾರ್ಯನಿರತನಾಗಿದ್ದಾನೆ. ಈ ಅಧ್ಯಾಯವು ಭಗವಂತನ ದಿವ್ಯ ಶಕ್ತಿಗಳ, ಅಂದರೆ ಭೌತಿಕ ಮತ್ತು ಆಧ್ಯಾತ್ಮಿಕ ಎರಡು ಆಯಾಮಗಳ ಗಹನ ರಹಸ್ಯಗಳನ್ನು ಅನಾವರಣಗೊಳಿಸುತ್ತದೆ. ಶ್ರೀಕೃಷ್ಣ ಅವರು ವಿವರಿಸುತ್ತಾರೆ, ಸಂಪೂರ್ಣ ಸೃಷ್ಟಿಯು ನಮ್ಮಿಂದಲೇ ಪ್ರಕಟಗೊಂಡಿದೆ. ಹೇಗೆ ದಾರದಲ್ಲಿ ಮುತ್ತುಗಳನ್ನು ಪೋಣಿಸಲಾಗಿದೆಯೋ ಹಾಗೆಯೇ ಸಮಸ್ತ ಜಗತ್ತು ನಮ್ಮಲ್ಲಿಯೇ ಸ್ಥಿತವಾಗಿದೆ. ನಾವೇ ಈ ಸಂಸಾರದ ಮೂಲ ಮೂಲಾಧಾರ ಮತ್ತು ಅಂತಿಮವಾಗಿ ಎಲ್ಲವೂ ನಮ್ಮಲ್ಲಿಯೇ ವಿಲೀನಗೊಳ್ಳುತ್ತದೆ.
ಭಗವಾನ್ ಶ್ರೀಕೃಷ್ಣ ಏಳನೇ ಅಧ್ಯಾಯದ ಮೊದಲನೇ ಶ್ಲೋಕದಲ್ಲಿ ಹೀಗೆ ಹೇಳುತ್ತಾರೆ: ಮಯ್ಯಾಸಕ್ತ ಮನಾಪಾರ್ಥ ಯೋಗಂ ಯುಜ್ಜನ್ ಮದಾಶ್ರಯ ಹೇ ಅಸಂಶಯಂ ಸಮಗ್ರಂ ಮಯ್ಹ ತ ಯಥಾ ಸಸ್ತನು ಶೃಣುಯವ. ಅಂದ್ರೆ, ಹೇ ಪಾರ್ಥ, ಈಗ ನೀವು ನಮ್ಮಿಂದಲೇ ಆ ಮಾತನ್ನು ಕೇಳಿ. ಯಾವ ವ್ಯಕ್ತಿಯೋ ಭಕ್ತಿಯೋಗವನ್ನು ಅಭ್ಯಾಸ ಮಾಡುತ್ತಾನೆಯೋ, ಮನಸ್ಸನ್ನು ನಮ್ಮಲ್ಲಿಯೇ ತೊಡಗಿಸುತ್ತಾನೆಯೋ ಮತ್ತು ಸಂಪೂರ್ಣವಾಗಿ ನಮ್ಮ ಶರಣಿಗೆ ಬರುತ್ತಾನೆಯೋ, ಆಗ ಅವನು ನಮ್ಮನ್ನು ಸಂಶಯರಹಿತವಾಗಿ ಮತ್ತು ಪೂರ್ಣರೂಪದಲ್ಲಿ ಹೇಗೆ ತಿಳಿಯಬಹುದು ಎಂಬುದನ್ನು ನಾವು ವಿವರಿಸುತ್ತೇವೆ.
ಅದರ ನಂತರ ಶ್ರೀಕೃಷ್ಣ ಹೇಳುತ್ತಾರೆ, ಈಗ ನಾವು ನಿಮಗೆ ಆ ಸಂಪೂರ್ಣ ಜ್ಞಾನ ಮತ್ತು ವಿಜ್ಞಾನವನ್ನು ಹೇಳಲು ಹೊರಟಿದ್ದೇವೆ. ಅದನ್ನು ತಿಳಿದ ನಂತರ ಈ ಸಂಸಾರದಲ್ಲಿ ತಿಳಿಯಲು ಬೇರೇನೂ ಉಳಿದಿರುವುದಿಲ್ಲ. ಆದರೆ ಹೇ ಅರ್ಜುನ, ಸಾವಿರಾರು ಮನುಷ್ಯರಲ್ಲಿ ಯಾರೋ ಒಬ್ಬರು ಮಾತ್ರ ನಮ್ಮನ್ನು ತಲುಪುವ ಪ್ರಯತ್ನ ಮಾಡುತ್ತಾರೆ ಮತ್ತು ಪ್ರಯತ್ನ ಮಾಡುವವರಲ್ಲಿಯೂ ಸಹ ಯಾರೋ ಒಬ್ಬ ವಿರಳ ವ್ಯಕ್ತಿ ಮಾತ್ರ ವಾಸ್ತವವಾಗಿ ನಮ್ಮನ್ನು ತಿಳಿದುಕೊಳ್ಳುತ್ತಾನೆ, ನಮ್ಮಲ್ಲಿ ಪೂರ್ಣ ಸಮರ್ಪಣೆಯನ್ನು ಮತ್ತು ಪ್ರೇಮವನ್ನು ಮಾಡುತ್ತಾನೆ. ನಂತರ ಭಗವಂತನು ಪ್ರಕೃತಿಯ ತತ್ವಗಳ ಕುರಿತು ಮಾತನಾಡುತ್ತಾ ಹೀಗೆ ವಿವರಿಸುತ್ತಾರೆ. ಈ ಭೂಮಿ, ಜಲ, ಅಗ್ನಿ, ವಾಯು, ಆಕಾಶ, ಮನಸ್ಸು, ಬುದ್ಧಿ ಮತ್ತು ಅಹಂಕಾರಗಳು ಇವೆಲ್ಲವೂ ನಮ್ಮ ಅಂತರಂಗ ಶಕ್ತಿಯಾದ ಅಪರಾಶಕ್ತಿಯ ಎಂಟು ಅಂಶಗಳು. ಇದನ್ನು ಜಡಪ್ರಕೃತಿ ಎಂದು ಕರೆಯಲಾಗುತ್ತದೆ. ಆದರೆ ಹೇ ಮಹಾಬಾಹು ಅರ್ಜುನ, ಇದರ ಹೊರತಾಗಿಯೂ ನಮ್ಮಲ್ಲಿ ಪರಾಶಕ್ತಿಯಿದೆ, ಚೇತನಶಕ್ತಿ. ಆ ಶಕ್ತಿಯೇ ಸಂಪೂರ್ಣ ಸೃಷ್ಟಿಯನ್ನು ಧರಿಸಿದೆ ಮತ್ತು ಅದೇ ಜೀವಾತ್ಮ. ಈ ಜೀವಶಕ್ತಿಯೇ ಈ ಸಂಸಾರದ ಸಮಸ್ತ ಪ್ರಾಣಿಗಳ ಜೀವನದ ಮೂಲಶಕ್ತಿಯಾಗಿದೆ. ಈ ಪ್ರಕೃತಿಯು ಅನಾದಿಯಾಗಿದ್ದು ಮತ್ತು ಸನಾತನ ರೂಪದಲ್ಲಿ ನಿರಂತರವಾಗಿ ನಡೆಯುತ್ತಾ ಬಂದಿದೆ. ಈ ಜಗತ್ತಿನ ಸಮಸ್ತ ಪ್ರಾಣಿಗಳು ನಮ್ಮ ಈ ಎರಡು ಶಕ್ತಿಗಳ, ಅಂದರೆ ಜಡ ಮತ್ತು ಚೇತನದ ಸಂಯೋಗದಿಂದಲೇ ಉದ್ಭವಿಸುತ್ತವೆ ಎಂದು ನೀವು ಖಚಿತವಾಗಿ ತಿಳಿದುಕೊಳ್ಳಿರಿ. ನಾವು ಈ ಸಮಸ್ತ ಸೃಷ್ಟಿಯ ಮೂಲ ಕಾರಣ ಮತ್ತು ಅಂತಿಮವಾಗಿ ಈ ಎಲ್ಲವೂ ನಮ್ಮಲ್ಲಿಯೇ ಲೀನವಾಗುತ್ತದೆ ಎಂಬುದನ್ನು ನೀವು ತಿಳಿಯಬೇಕು. ಭಗವಾನ್ ಶ್ರೀಕೃಷ್ಣ ಅವರು ಅರ್ಜುನನೊಂದಿಗೆ ಹೇಳುತ್ತಾರೆ, ಹೇ ಅರ್ಜುನ, ಈ ಸಮಸ್ತ ಬ್ರಹ್ಮಾಂಡದಲ್ಲಿ ನಮಗಿಂತ ಶ್ರೇಷ್ಠವಾದುದು ಬೇರೊಂದಿಲ್ಲ. ಇಡೀ ಜಗತ್ತು ದಾರದಲ್ಲಿ ಮುತ್ತುಗಳನ್ನು ಪೋಣಿಸಿದ ರೀತಿಯಲ್ಲಿ ನಮ್ಮನ್ನೇ ಅವಲಂಬಿಸಿದೆ. ನಮ್ಮ ವ್ಯಾಪಕ ಸ್ವರೂಪವನ್ನು ವಿವರಿಸುತ್ತಾ ಭಗವಂತನು ಹೇಳುತ್ತಾರೆ, ಹೇ ಕುಂತಿಪುತ್ರ, ನಾವೇ ನೀರಿನಲ್ಲಿ ಇರುವ ಸವಿರುಚಿ, ಸೂರ್ಯ ಮತ್ತು ಚಂದ್ರನಲ್ಲಿರುವ ಪ್ರಕಾಶ ನಾವೇ, ವೇದಗಳಲ್ಲಿ ಇರುವ ಪವಿತ್ರ ಓಂಕಾರ ನಾವೇ, ನಾವು ಆಕಾಶದಲ್ಲಿ ಗೂಂಜುವ ಧ್ವನಿ ಮತ್ತು ಸಮಸ್ತ ಪ್ರಾಣಿಗಳಲ್ಲಿಯೂ ಇರುವ ಸಾಮರ್ಥ್ಯ ಆಗಿದ್ದೇವೆ. ನಾವು ಮತ್ತಷ್ಟು ಮುಂದುವರಿದು ಹೇಳುತ್ತೇವೆ, ನಾವೇ ಭೂಮಿಯ ಶುದ್ಧ ಸುಗಂಧ, ಅಗ್ನಿಯ ತೇಜಸ್ಸು, ಎಲ್ಲಾ ಪ್ರಾಣಿಗಳಲ್ಲಿಯೂ ಇರುವ ಜೀವನ ಶಕ್ತಿ ಮತ್ತು ತಪಸ್ವಿಗಳ ತಪಸ್ಸು ನಾವೇ. ಹೇ ಅರ್ಜುನ, ನಾವೇ ಎಲ್ಲಾ ಪ್ರಾಣಿಗಳ ಮೂಲ ಬೀಜ ಎಂದು ನೀವು ಅರ್ಥ ಮಾಡಿಕೊಳ್ಳಿ. ಬುದ್ಧಿವಂತರ ಬುದ್ಧಿ ಮತ್ತು ಶಕ್ತಿಶಾಲಿಗಳ ತೇಜಸ್ಸು ಸಹ ನಾವೇ ಆಗಿದ್ದೇವೆ. ಇದರ ನಂತರ ಭಗವಂತನು ಪ್ರಕೃತಿಯ ತ್ರಿಗುಣಾತ್ಮಕ ಸ್ವರೂಪವನ್ನು ವರ್ಣಿಸುತ್ತಾರೆ. ಈ ಪ್ರಕೃತಿಯು ಮೂರು ಗುಣಗಳಿಂದ ಕೂಡಿದೆ. ಅವುಗಳೆಂದರೆ ಸತ್ವಗುಣ, ರಜೋಗುಣ ಮತ್ತು ತಮೋಗುಣ. ಈ ಎಲ್ಲವೂ ನಮ್ಮ ಶಕ್ತಿಯಿಂದಲೇ ಹುಟ್ಟುತ್ತವೆ.
ಈ ಸಂಪೂರ್ಣ ಸೃಷ್ಟಿಯು ಇದೇ ಗುಣಗಳಿಂದ ಮೋಹಿತವಾಗಿದೆ. ಆದರೆ ನಾವು ಈ ಗುಣಗಳಿಂದ ದೂರವಾಗಿದ್ದೇವೆ. ಆದ್ದರಿಂದಲೇ ಜನರು ನಮ್ಮ ನಿಜವಾದ ಗುರುತನ್ನು ತಿಳಿಯಲು ಸಾಧ್ಯವಾಗುತ್ತಿಲ್ಲ. ಶ್ರೀಕೃಷ್ಣ ಅವರು ವಿವರಿಸುತ್ತಾರೆ, ಈ ದಿವ್ಯಶಕ್ತಿಯಾದ ಮಾಯವು ಅತ್ಯಂತ ಬಲಶಾಲಿ ಮತ್ತು ಇದನ್ನು ದಾಟಿ ಹೋಗುವುದು ಕಷ್ಟಕರ. ಆದರೆ ಯಾರು ನಮ್ಮ ನಿಜವಾದ ಶರಣಾಗತರಾಗುತ್ತಾರೆಯೋ ಅವರು ನಮ್ಮ ಕೃಪೆಯಿಂದ ಇದನ್ನು ಸುಲಭವಾಗಿ ದಾಟುತ್ತಾರೆ. ಅಲ್ಲದೆ ನಮ್ಮ ಈ ದಿವ್ಯ ಮತ್ತು ಅವಿನಾಶಿ ಸ್ವರೂಪವು ನಮ್ಮ ಯೋಗಮಾಯದಿಂದ ಮುಚ್ಚಿಹೋಗಿರುತ್ತದೆ. ಈ ಕಾರಣದಿಂದ ಹೆಚ್ಚಿನ ಜನರು ನಮ್ಮನ್ನು ನಮ್ಮ ನಿಜವಾದ ರೂಪದಲ್ಲಿ ಗುರುತಿಸಲಾರರು. ಆದರೆ ಯಾರು ಸತ್ಯವಾದ ಮನಸ್ಸಿನಿಂದ ನಮ್ಮ ಶರಣಿಗೆ ಬರುತ್ತಾರೆಯೋ ಅವರಿಗೆ ಭಗವಂತನು ಸ್ವತಃ ತನ್ನ ದಿವ್ಯಜ್ಞಾನವನ್ನು ನೀಡುತ್ತಾರೆ. ಈ ದಿವ್ಯಜ್ಞಾನದ ಮಾಧ್ಯಮದಿಂದ ಭಕ್ತರು ನಮ್ಮನ್ನು ತಿಳಿಯಲು ಸಮರ್ಥರಾಗುತ್ತಾರೆ ಮತ್ತು ಆತ್ಮ ಮತ್ತು ಕರ್ಮದ ಗಹನ ರಹಸ್ಯಗಳನ್ನು ಸಹ ಅವರು ಅರ್ಥಮಾಡಿಕೊಳ್ಳುತ್ತಾರೆ. ಭಗವಾನ್ ಶ್ರೀಕೃಷ್ಣ ಅವರು ಮತ್ತೂ ಸ್ಪಷ್ಟಪಡಿಸುತ್ತಾರೆ, ನಾಲ್ಕು ರೀತಿಯ ಜನರು ನಮ್ಮ ಶರಣಿಗೆ ಬರುವುದಿಲ್ಲ. ಅವರಾರು ಎಂದರೆ, ಒಂದು, ಜ್ಞಾನದಿಂದ ವಂಚಿತರಾದವರು; ಎರಡು, ತಮ್ಮ ಹೀನ ಪ್ರವೃತ್ತಿಗಳಲ್ಲಿ ನಿರತರಾಗಿರುವವರು; ಮೂರು, ಆಲಸ್ಯ ಮತ್ತು ಭ್ರಮೆಯಿಂದ ಸತ್ಯವನ್ನು ಸ್ವೀಕರಿಸದವರು; ನಾಲ್ಕು, ಅಸುರಿ ಸ್ವಭಾವಿಗರು. ಈ ಜನರು ಮಾಯಾದ ಜಾಲದಲ್ಲಿ ಸಿಲುಕಿ ಈಶ್ವರನನ್ನು ಅರ್ಥಮಾಡಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ.
ಹೇ ಭರತಶ್ರೇಷ್ಠ ಅರ್ಜುನ, ನಾಲ್ಕು ರೀತಿಯ ಪವಿತ್ರ ಜನರು ನಮ್ಮ ಭಕ್ತಿಯಲ್ಲಿ ಲೀನರಾಗಿರುತ್ತಾರೆ. ಒಬ್ಬನು ದುಃಖ ಮತ್ತು ಸಂಕಟದಲ್ಲಿ ನಮ್ಮನ್ನು ನೆನಪಿಸುವವನು. ಎರಡನೆಯವನು ಜ್ಞಾನದ ಜಿಜ್ಞಾಸೆಯನ್ನು ಹೊಂದಿರುವವನು, ಅಂದರೆ ನಮ್ಮನ್ನು ತಿಳಿಯುವ ಇಚ್ಛೆಯನ್ನು ಹೊಂದಿರುವ ಜಿಜ್ಞಾಸು. ಮೂರನೆಯವನು ಸಂಸಾರದ ಒಡೆತನದ ಅಭೀಷ್ಟೆಯನ್ನು ಹೊಂದಿರುವವನು. ನಾಲ್ಕನೆಯವನು ಈಗಾಗಲೇ ನಮ್ಮನ್ನು ತಿಳಿದಿರುವ ಪರಮಜ್ಞಾನದಲ್ಲಿ ಸ್ಥಿತನಾದ ಜ್ಞಾನಿ. ಈ ಭಕ್ತರಲ್ಲಿ ನಾವು ಅವರಿಗೆ ಶ್ರೇಷ್ಠ ಸ್ಥಾನವನ್ನು ನೀಡುತ್ತೇವೆ. ಯಾರು ಜ್ಞಾನಯುಕ್ತರಾಗಿ ನಮ್ಮ ಆರಾಧನೆಯನ್ನು ಮಾಡುತ್ತಾರೆಯೋ, ನಮ್ಮನ್ನು ಭಜಿಸುತ್ತಾರೋ ಮತ್ತು ದೃಢತೆಯಿಂದ ಅನನ್ಯ ಭಾವದಿಂದ ನಮ್ಮ ಪರವಾಗಿ ಸಮರ್ಪಿತರಾಗಿರುತ್ತಾರೋ, ನಾವು ಅವರಿಗೆ ಅತ್ಯಂತ ಪ್ರಿಯರಾಗಿದ್ದೇವೆ ಮತ್ತು ಅವರು ನಮಗೆ ಅತ್ಯಂತ ಪ್ರಿಯರಾಗಿರುತ್ತಾರೆ. ಈ ನಾಲ್ಕೂ ರೀತಿಯ ಭಕ್ತರು ದಯಾಳುಗಳೇ ಹೌದು. ಆದರೆ ಜ್ಞಾನಿಪುರುಷನು ಮಾನೋ ನಮ್ಮ ರೂಪವೇ ಆಗಿರುತ್ತಾನೆ. ಮತ್ತು ಜ್ಞಾನಿಗಳಲ್ಲಿಯೂ ಸಹ ಯಾವ ವ್ಯಕ್ತಿಯೂ ಬಹಳಷ್ಟು ಜನ್ಮಗಳಿಂದ ನಮ್ಮನ್ನು ನಂಬಿಕೊಂಡು ಬಂದಿರುತ್ತಾನೆಯೋ ಅವನು ಮರಣದ ನಂತರ ನಮ್ಮಲ್ಲಿಯೇ ವಿಲೀನಗೊಳ್ಳುತ್ತಾನೆ. ಆದರೆ ಇನ್ನೊಂದೆಡೆ ಕೆಲವು ಜನರು ಪ್ರಾಪಂಚಿಕ ಇಚ್ಛೆಗಳಲ್ಲಿ ಸಿಲುಕಿಕೊಂಡಿರುತ್ತಾರೆ. ಅವರ ಬುದ್ಧಿಯು ಕಾಮನೆಗಳಿಂದ ಮೋಹಿತವಾಗಿ ಸ್ವರ್ಗದ ದೇವತೆಗಳ ಆಶ್ರಯವನ್ನು ಪಡೆಯುತ್ತದೆ. ಆದರೆ ಶ್ರೀಕೃಷ್ಣ ಸ್ಪಷ್ಟಪಡಿಸುತ್ತಾರೆ, ಈ ಸ್ವರ್ಗೀಯ ದೇವತೆಗಳು ಕೇವಲ ತಾತ್ಕಾಲಿಕ ಮತ್ತು ಭೌತಿಕ ಸುಖವನ್ನು ಮಾತ್ರ ನೀಡಬಲ್ಲರು ಮತ್ತು ಅದು ಸಹ ನಾವು ಸ್ವಯಂ ಅವರಿಗೆ ಈ ಶಕ್ತಿಯನ್ನು ಒದಗಿಸಿದರೆ ಮಾತ್ರ ಸಾಧ್ಯ. ಮಿತ್ರರೇ, ಮುಕ್ತಿ ಮತ್ತು ಭೋಗ ಎರಡೂ ನಮ್ಮಿಂದಲೇ ದೊರೆಯುತ್ತವೆ. ಹಾಗಿದ್ದ ಮೇಲೆ ಎಲ್ಲರೂ ಏಕಮಾತ್ರ ಪರಮಾತ್ಮನನ್ನು ಭಜಿಸಬೇಕು, ಧ್ಯಾನ ಮಾಡಬೇಕು. ಆದರೂ ಜನರು ಏಕೆ ಅತ್ತಿತ್ತ ಅಲೆದಾಡುತ್ತಾರೆ? ಈ ಪ್ರಶ್ನೆಯನ್ನು ಏಳನೇ ಅಧ್ಯಾಯದಲ್ಲಿ ಭಗವಾನ್ ಶ್ರೀಕೃಷ್ಣ ಅವರು ಸ್ಪಷ್ಟಪಡಿಸುತ್ತಾರೆ.
ನಾವು ಹೇಳುತ್ತೇವೆ, ನೀವು ಎಲ್ಲಿಗೆ ಹೋದರೂ ಅಲ್ಲಿ ನಾವು ಇದ್ದೇವೆ. ಆದರೆ ನೀವು ಅನುಸರಿಸುತ್ತಿರುವ ಆ ವಿಧಾನವು ಸರಿಯಾದ ಕ್ರಮವಲ್ಲ. ಭಗವಂತನು ವಿವರಿಸುತ್ತಾರೆ, ಕಾಮನೆಗಳು ಅಂದರೆ ಇಚ್ಛೆಗಳು ಯಾರ ಮನಸ್ಸನ್ನು ಅಪಹರಿಸಿವೆಯೋ ಅವರು ನಮ್ಮಿಂದ ಭಿನ್ನರಾದ ಇತರ ದೇವತೆಗಳ ಶರಣಿಗೆ ಹೋಗುತ್ತಾರೆ. ಯಾವ ಭಕ್ತನು ತನ್ನ ಯಾವುದೇ ಇಚ್ಛೆ ಪೂರೈಕೆಗಾಗಿ ಯಾವ ದೇವತೆಯ ಸ್ವರೂಪವನ್ನು ಯಾವ ಶ್ರದ್ಧೆಯೊಂದಿಗೆ ಪೂಜಿಸಲು ಬಯಸುತ್ತಾನೆಯೋ, ನಾವು ಅದೇ ದೇವತೆಯ ಬಗ್ಗೆ ಆತನ ಶ್ರದ್ಧೆಯನ್ನು ಸ್ಥಿರಗೊಳಿಸುತ್ತೇವೆ ಮತ್ತು ಆ ಭಕ್ತನು ಆ ದೇವತೆಗಳಿಂದ ಫಲವನ್ನು ಪಡೆಯುತ್ತಾನೆ. ಆದರೆ ಈ ಫಲವು ಹೆಚ್ಚು ಸಮಯ ಉಳಿಯುವುದಿಲ್ಲ. ಒಂದು ವೇಳೆ ಯಾವುದೇ ಭಕ್ತನು ಯಾವುದೇ ರೀತಿಯಿಂದ ನಮ್ಮನ್ನೇ ಪೂಜಿಸಿದರೆ ನಾವು ಅವನನ್ನು ನಮ್ಮವನನ್ನಾಗಿ ಮಾಡಿಕೊಳ್ಳುತ್ತೇವೆ. ಯಾವ ಮೂರ್ಖರು ನಮ್ಮನ್ನು ಹುಟ್ಟುವ ಮತ್ತು ಸಾಯುವವರು ಎಂದು ಭಾವಿಸುತ್ತಾರೆಯೋ ಅವರು ನಮ್ಮನ್ನು ಪಡೆಯಲು ಸಾಧ್ಯವಾಗುವುದಿಲ್ಲ. ನಾವು ಭೂತಕಾಲ, ವರ್ತಮಾನ ಮತ್ತು ಭವಿಷ್ಯ ಮೂರು ಕಾಲಗಳನ್ನು ಬಲ್ಲವನಾಗಿದ್ದೇವೆ. ಆದರೆ ಶ್ರದ್ಧೆರಹಿತ ಜನರು ನಮ್ಮನ್ನು ತಿಳಿಯುವುದಿಲ್ಲ. ಆದ್ದರಿಂದಲೇ ಶ್ರೀಕೃಷ್ಣವರು ದೃಢವಾಗಿ ಹೇಳುತ್ತಾರೆ, ಭಕ್ತಿಯ ಅತ್ಯುತ್ತಮ ಮತ್ತು ಸೂಕ್ತವಾದ ಗುರಿ ಕೇವಲ ಪರಮಾತ್ಮನು ಸ್ವಯಂ. ನಾವೇ ಪರಮಸತ್ಯ, ನಾವೇ ಅಂತಿಮ ಗಮ್ಯಸ್ಥಾನ. ನಾವು ಸರ್ವಜ್ಞರು, ಸರ್ವವ್ಯಾಪಿ ಮತ್ತು ಸರ್ವಶಕ್ತಿಮಾನ್. ನಾವು ಶಾಶ್ವತ ದಿವ್ಯ ಗುಣಗಳಿಂದ ಯುಕ್ತರು. ಕೊನೆಯದಾಗಿ, ಜನರು ಏಕೆ ನಮ್ಮನ್ನು ತಿಳಿದುಕೊಳ್ಳಲು ವಿಫಲರಾಗುತ್ತಾರೆ? ಈ ಕುರಿತು ಶ್ರೀಕೃಷ್ಣ ಹೇಳುತ್ತಾರೆ, ಹೇ ಅರ್ಜುನ, ಹೇ ಭರತವಂಶಿ, ಇಚ್ಛೆ ಮತ್ತು ದ್ವೇಷಕ್ಕೆ ವಶರಾಗಿ ಸಂಸಾರದ ಎಷ್ಟು ಮನುಷ್ಯರು ಮತ್ತು ಪ್ರಾಣಿಗಳಿದ್ದಾರೆಯೋ ನರ ನಾರಿ ಎಲ್ಲರೂ ಮೋಹವನ್ನು ಪಡೆದಿರುತ್ತಾರೆ. ಆದ್ದರಿಂದ ಅವರು ನಮ್ಮನ್ನು ಅರಿಯಲು ಸಾಧ್ಯವಾಗುವುದಿಲ್ಲ. ಈ ಬಗ್ಗೆ ಭಗವಾನ್ ಶ್ರೀಕೃಷ್ಣ ಹೇಳುತ್ತಾರೆ, ಯಾರು ಪುಣ್ಯಕರ್ಮಗಳನ್ನು ಮಾಡುತ್ತಾರೆಯೋ, ಅಂದರೆ ಆರಾಧನೆ, ತಪಸ್ಸು, ಯೋಗ, ಧ್ಯಾನ, ಅಭ್ಯಾಸ, ಚಿಂತನೆ ಎಂದು ಯಾವುದನ್ನು ಕರೆಯುತ್ತಾರೆಯೋ ಅದನ್ನು ಯಾರು ಅನುಷ್ಠಾನಕ್ಕೆ ತರುತ್ತಾರೆಯೋ, ಯಾವ ಭಕ್ತರು ತಮ್ಮ ಪಾಪಗಳನ್ನು ಸಂಪೂರ್ಣವಾಗಿ ನಾಶಪಡಿಸಿರುತ್ತಾರೆಯೋ ಅವರು ಈ ಎಲ್ಲ ಮೋಹ ಮಾಯಾದಿಂದ ಮುಕ್ತರಾಗಿ ಕೊನೆಯದಾಗಿ ದೃಢವಾಗಿ ಅದೇ ಮಾರ್ಗದಲ್ಲಿ ಸ್ಥಿರವಾಗಿ ನಿಂತು ನಮ್ಮನ್ನು ಭಜಿಸುತ್ತಾರೆ. ಅವರು ನಮ್ಮ ಶರಣಿಗೆ ಬಂದು ಜನ್ಮ ಮತ್ತು ಮರಣದ ಚಕ್ರ ಎಂದು ಕರೆಯಲ್ಪಡುವ ಆ ಚಕ್ರದಿಂದ ಮುಕ್ತಿ ಪಡೆಯಲು ಪ್ರಯತ್ನಿಸುತ್ತಾರೆ. ಯಾವ ಭಕ್ತರು ಈ ಸಾಂಸಾರಿಕ ಮೋಹ ಮತ್ತು ಮಾಯವನ್ನು ತ್ಯಜಿಸಿ ಶ್ರೇಷ್ಠ ಕರ್ಮಗಳನ್ನು ಆಚರಿಸುತ್ತಾ ನಮ್ಮ ಭಕ್ತಿಯನ್ನು ಮಾಡುತ್ತಾರೆಯೋ ಅವರು ಈ ಮೃತ್ಯುಬಂಧನದಿಂದ ಮುಕ್ತರಾಗಿ ಅಂತಿಮವಾಗಿ ನಮ್ಮಲ್ಲಿಯೇ ವಿಲೀನಗೊಳ್ಳುತ್ತಾರೆ.
ಮಿತ್ರರೇ, ಇಂದಿನ ಸಮಯಕ್ಕೆ ಅನುಗುಣವಾಗಿ ಶ್ರೀಮದ್ ಭಗವದ್ಗೀತೆಯ ಏಳನೇ ಅಧ್ಯಾಯದ ಸಾರಾಂಶವನ್ನು ಈ ರೀತಿ ಅರ್ಥಮಾಡಿಕೊಳ್ಳಬಹುದು. ನಾವು ನಮ್ಮ ಜೀವನದಲ್ಲಿ ಒಂದು ಗುರಿಯನ್ನು ನಿಗದಿಪಡಿಸಿದಾಗ ಕಾಲಾನಂತರದಲ್ಲಿ ನಾವು ಆ ಗುರಿಯನ್ನು ಸಾಮಾನ್ಯವಾಗಿ ಮರೆಯಲು ಪ್ರಾರಂಭಿಸುತ್ತೇವೆ.
ಇದರ ಕಾರಣ ಏನೆಂದರೆ ಜೀವನದಲ್ಲಿ ಎದುರಾಗುವ ಲೆಕ್ಕವಿಲ್ಲದಷ್ಟು ಭ್ರಮೆಗಳು ಮತ್ತು ದಿಕ್ಕು ತಪ್ಪಿಸುವ ಅಂಶಗಳು. ಭಗವಾನ್ ಶ್ರೀಕೃಷ್ಣ ಅವರು ಹೇಳಿದಂತೆ ಮಾಯಾದ ಜಾಲದಲ್ಲಿ ಸಿಲುಕಿದ ವ್ಯಕ್ತಿಯು ಭಗವಂತನನ್ನೂ ಸಹ ಮರೆತು ಬಿಡುತ್ತಾನೆ. ಅದೇ ರೀತಿ ಹಲವು ಬಾರಿ ಕಷ್ಟಪಟ್ಟು ಕೆಲಸ ಮಾಡುವ ವ್ಯಕ್ತಿಯೂ ಸಹ ತನ್ನ ಮಾರ್ಗದಿಂದ ದಾರಿ ತಪ್ಪಿ ಹೋಗುತ್ತಾನೆ ಮತ್ತು ಆತನು ಯೋಚಿಸಲು ಪ್ರಾರಂಭಿಸುತ್ತಾನೆ, ಗುರಿ, ಉದ್ದೇಶ ಎಲ್ಲವೂ ನಿರರ್ಥಕ. ಈಗ ಜೀವನವನ್ನು ಆನಂದಿಸೋಣ, ನಾಳೆ ಏನಾಗುತ್ತದೆಂದು ಯಾರಿಗೆ ಗೊತ್ತು? ಭಗವದ್ಗೀತೆಯಲ್ಲಿ ಇಂತಹ ಜನರನ್ನು ಭಗವಾನ್ ಶ್ರೀಕೃಷ್ಣ ಮೂರ್ಖರು ಎಂದು ಕರೆದಿದ್ದಾರೆ. ಅಂದರೆ ಜೀವನದಲ್ಲಿ ಎದುರಾಗುವ ಭ್ರಮೆಗಳು ಕೇವಲ ನಿಜವಾಗಿಯೂ ಪರಿಶ್ರಮ ಮಾಡುತ್ತಿರುವವರನ್ನು ಪರೀಕ್ಷಿಸಲು ಬರುತ್ತವೆ ಎಂಬುದನ್ನು ಸಹ ಅರಿಯದವರು. ಕೆಲವರು ಈ ಭ್ರಮೆಗಳಲ್ಲಿ ಸಿಲುಕಿಕೊಂಡು ತೊಂದರೆಗೊಳಗಾಗುತ್ತಾರೆ, ಮತ್ತೆ ಕೆಲವರು ಅವುಗಳನ್ನು ಯಶಸ್ವಿಯಾಗಿ ದಾಟಿ ವಿಜಯವನ್ನು ಸಾಧಿಸುತ್ತಾರೆ. ಮತ್ತು ಯಾರು ನಿರಂತರವಾಗಿ ನಿಲ್ಲದೆ ವಿಚಲಿತರಾಗದೆ ತಮ್ಮ ಗುರಿಯತ್ತ ಮುನ್ನುಗ್ಗುತ್ತಾರೆಯೋ ಆ ವ್ಯಕ್ತಿಯೇ ಜೀವನದಲ್ಲಿ ನಿಜವಾದ ಯಶಸ್ಸಿಗೆ ಅಧಿಕಾರಿಯಾಗುತ್ತಾನೆ. ಓ ನಮ್ಮ ಪ್ರೀತಿಯ ಬಂಧುಗಳೇ, ಶ್ರೀಮದ್ ಭಗವದ್ಗೀತೆಯ ಏಳನೇ ಅಧ್ಯಾಯದ ಈ ಸರಳ ಮತ್ತು ಸಾರಗರ್ಭಿತ ವ್ಯಾಖ್ಯಾನವು ನಿಮಗೆ ಖಂಡಿತವಾಗಿಯೂ ಇಷ್ಟವಾಗಿದೆ ಎಂದು ನಾವು ಆಶಿಸುತ್ತೇವೆ. ಈ ಅಧ್ಯಾಯದಿಂದ ನೀವು ಏನು ಕಲಿತಿರಿ ಎಂಬುದನ್ನು ದಯವಿಟ್ಟು ನಮಗೆ ಕಮೆಂಟ್ ಮೂಲಕ ತಿಳಿಸಬೇಕು. ಈ ವಿವರಣೆಯಲ್ಲಿ ನಮ್ಮಿಂದ ಯಾವುದಾದರೂ ಲೋಪ ಅಥವಾ ದೋಷ ಉಳಿದು ಹೋಗಿದ್ದರೆ ನಾವು ಹೃದಯಪೂರ್ವಕವಾಗಿ ಕ್ಷಮೆಯನ್ನು ಯಾಚಿಸುತ್ತೇವೆ. ಶೀಘ್ರದಲ್ಲೇ ನಾವು ಶ್ರೀಮದ್ ಭಗವದ್ಗೀತೆಯ ಎಂಟನೇ ಅಧ್ಯಾಯದ ಮತ್ತೊಂದು ಸರಳ ಮತ್ತು ಸುಂದರ ವ್ಯಾಖ್ಯಾನದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗಲಿದ್ದೇವೆ. ಅಲ್ಲಿಯವರೆಗೆ ನಿಮ್ಮ ಗಮನವನ್ನು ಇಟ್ಟುಕೊಳ್ಳಿ, ಆರೋಗ್ಯದಿಂದಿರಿ, ಸಂತೋಷದಿಂದಿರಿ. ಜೈ ಶ್ರೀ ರಾಧೆ ಕೃಷ್ಣ. ರಾಧೆ ರಾಧೆ.